ಹ್ಞೂ ಮಾತಾಡೈತ್ರಿ.
ಇವ್- ಇವತ್ತಿನ ದಿವಸ ಸೌಸುದ್ದಿ ಒಳಗೆ ಒಬ್ಬ ರೈತ ಏನು ಮಾಡ್ಯಾನಂದ್ರೆ, ತಹಶೀಲ್ದಾರ್ ಸಾಹೇಬರಿಗೆ ಹದಿನೈದು ವರ್ಷದಿಂದ ಇದ್ದಂಥ ಉತ್ತಾರ ಬದಲಾವಣೆ ಮಾಡಕ್ಕೆ ಇಲ್ಲಿಟ್ಟಾಗ ಲಕ್ಷಾಂತರ ರೂಪಾಯಿ ತಹಶೀಲ್ದಾರು ಒಬ್ಬರ ಮುಖಾಂತರ ಇಲ್ಲಿ ತಾಲೂಕು ಆಡಳಿತ ನಡೆಸೋರು ಯಾರು? ತಹಶೀಲ್ದಾರ ಮುಖ್ಯ ಹೌದಲ್ರಿ? ತಹಶೀಲ್ದಾರ ಮುಖ್ಯ ಇದ್ದಾಗ ತಹಶೀಲ್ದಾರನ ಇಲ್ಲಿ ಲಂಚ ತೊಗೊಳಕ ಒಬ್ಬ ಅಧಿಕಾರಿನ ಬಿಟ್ಟು ಕಿಶಿಂದ ಲಂಚ ತೊಗೊಳಕ ಹಚ್ಚಿ ಕಿಶಿಂದ ಇವತ್ತು ಲೋಕಾಯುಕ್ತರು ರೇಡ್ ಮಾಡುವಂಥ ಕೆಲಸ ಮಾಡ್ಯಾರ. ಇದು ಒಬ್ಬ ರೈತಿಂದಲ್ಲ, ನಾವು ನೋಡಾತ್ಲೆ ಕನಿಷ್ಠ ಎಷ್ಟು ಮಂದಿ ರೈತರದಾರಲ್ಲ, ಸರ್ವೆ ಇಲಾಖೆ ಇರ್ಬೋದು, ಸರ್ಕಲ್ ಇಲಾಖೆ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಎಲ್ಲಕ್ಕೂ ಬಂದರು ಲಂಚ ಕಳತನ ಮಾಡುವ ಅಧಿಕಾರಿಗಳು ಇಲ್ಲಿ. ಇಲ್ಲಿ ಮೊದಲು ಆಡಳಿತ ನಡ್ಸಾಕನೇ ಆಗೋದಿಲ್ಲ ಅವ್ರಿಗೆ, ಮೊದಲು ಕಳತನ ಮಾಡ್ರಿ ಅಂತ ಹೇಳ್ತಿರ್ತಾರೆ ಅವ್ರು. ಯಾಕಂದ್ರೆ ಆಡಳಿತ ನಡೆಸುವಂಥವ್ರು ಗಟ್ಟಿ ಜರಕರ ಇದ್ದಿದ್ರಂದ್ರೆ ಈ ಥರ ಆಕರ್ಕಿಲ್ಲ. ಮೊದಲಿಗೆ ಆಗ್ಬೇಕಾಗಿತ್ತು ತಹಸೀಲ್ದಾರ್ ಮ್ಯಾಗ ಕೇಸ್ ಆಗ್ಬೇಕಾಗಿತ್ತು, ಎಫ್ ಐ ಆರ್ ಆಗ್ಬೇಕಾಗಿತ್ತು, ತಹಸೀಲ್ದಾರ್ ಮ್ಯಾಗ ಕೇಸ್ ಆಗ್ಬೇಕಾಗಿತ್ತು. ಯಾ ಅವ್ನು ಅವಂದೇ ಇದು. ಈಗ ಅವ್ನು ಅವ್ನ ಅವ್ನ ಡ್ಯೂಟಿ, ಅವನ ಅವನ ಹೆಬ್ಬಟ್ಟ ಬರತ್ತೆ, ಅವನ ಮ್ಯಾಗ ಕೇಸ್ ಆಗ್ಬೇಕದು. ಯಾಕೆ ಈ ಮಾತು ಹೇಳ್ತಂದ್ರೆ, ಇವ್ರು ಏನಾರು ಈ ಕಳ್ಳರ ಕಳ್ಳರನ್ನೆಲ್ಲ ಚೊಕ್ ಕಂದಾಯ ಮಂತ್ರಿಲಿ ಮನವಿ ಮಾಡ್ಕೋತೀವಿ ನಾವು, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಲೂ ಮನವಿ ಮಾಡ್ಕೋತೀವಿ. ಏನು ಕಳ್ಳ ಅಧಿಕಾರಿಗಳು ಅದಾರಲ್ಲ, ದಯವಿಟ್ಟು ಇವ್ರಿಗೆ ಹೊಳ್ಳಿ ನೌಕರಿ ಸಿಗಬಾರ್ದು ಅಂತೇಳಿ ಮನವಿ ಮಾಡ್ಕೋತೀವಿ ಸರ್ಕಾರ ಕಡೆ. ಅಂಥ ಕಾನೂನು ತರಬೇಕು. ಎಂಥದ್ದು ಹೇಳ್ರಿ, ಯಾವ ಅಧಿಕಾರಿ ಲಂಚ ತಗೋತಾನೋ, ಯಾವ ಅಧಿಕಾರಿ ಕಳ್ಳತನ ಮಾಡ್ತಾನೋ, ರೈತರನ್ನ ಸುಲಿಗೆ ಮಾಡ್ತಾನೋ, ಸಾಮಾನ್ಯ ಜನರನ್ನ ಸುಲಿಗೆ ಮಾಡ್ತಾನೋ, ಅಂಥ ಅಧಿಕಾರಿ ಒಮ್ಮೆ ಲೋಕಾಯುಕ್ತರ ಕೈ ಸಿಕ್ಕ ಹಿಡಿಯೋ ಮುಖಾಂತರ ಏನಾರ ಸಿಕ್ಕಪ್ಪ ಅಂದ್ರೆ ಅಧಿಕಾರಿಗೆ ಹೊಳ್ಳಿ ನೌಕರಿ ಸಿಗಬಾರ್ದು. ಅಂಥ ಕಾನೂನು ತರಬೇಕು. ಕಂದಾಯ ಮಂತ್ರಿಗಳೇ, ನೀವು ಜ ಸಾಮಾನ್ಯ ಜನರ ಪರ ಅದಿರಿ, ರೈತರ ಪರ ಅದಿರಿ ಅಂತೇಳಿ ನಾವು ಘೋಷಣೆ ಮಾಡ್ತೀವಿ. ಅಂಥ ಕಾನೂನು ಜರಕರ ತರದ್ರಕ ನೀವು ಕಳ್ಳರದಿರಿ. ಕಂದಾಯ ಮಂತ್ರಿ ಇರ್ಬೋದು, ಕರ್ನಾಟಕದ ಮುಖ್ಯಮಂತ್ರಿ ಇರ್ಬೋದು, ಹೇಳಕ್ ನಾವು ಸಾಬೀತು ಪಡಿಸ್ತೀವಿ. ಯಾಕೆ ಆ ಮಾತು ಹೇಳ್ತೀನಂದ್ರೆ, ಆಡಳಿತ ಅಂದ್ರೆ ಹೆಂಗಿರ್ಬೇಕಂದ್ರೆ, ಕರ್ನಾಟಕದ ಮುಖ್ಯಮಂತ್ರಿಗಳೇ, ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡ್ರೆ, ಯಾಕೆ ಎಂಥವ್ರಿ ಎಂಥದಿರ್ಬೇಕಂದ್ರೆ, ಯಾರು ತುಡುಗು ಮಾಡ್ತಾರಲ್ಲ, ಈ ರಾಯಬಾಗ್ ಬಸ್ ಸ್ಟ್ಯಾಂಡ್ದಾಗ ಒಬ್ಬ ಕಿಶೆ ಹೊಡಿತಾನಲ್ಲ ಕಳ್ಳ, ಇವು ಇವತ್ತು ತುಡುಗು ಮಾಡಿ ಸಿಕ್ಕದನಲ್ಲ, ಅವಾಗ ಯಾವ ಶಿಕ್ಷೆ ಹಾಕತ್ಲ, ಈ ಕಳ್ಳರಿಗೂ ಅದ ಶಿಕ್ಷೆ ಆಗಬೇಕು. ಅಂಥ ಕಾನೂನು ತರಬೇಕು. ಕರ್ನಾಟಕದ ಮುಖ್ಯಮಂತ್ರಿ ನಿಮ್ಮನ್ನು ಸ್ವಾಗತ ಮಾಡ್ತೀವಿ, ದೊಡ್ಡ ಮಾಲಿ ಹಾಕ್ತೀವಿ, ದೊಡ್ಡ ನಮ್ಮ ಪರ ಅಂತೇಳಿ ನಾವು ನಿಮ್ಮನ್ನು ದೊಡ್ಡ ಖುಷಿದಿಂದ ನೋಡ್ತೀವಿ. ಇಲ್ಲದೆ ಇದ್ರೆ ಇಂಥ ಕಳ್ಳರು ಎಲ್ಲೆಲ್ಲಿದಾರಲ್ಲ, ಇಂಥ ಕಳ್ಳರಿಗೆ ಹೊಳ್ಳಿ ನೌಕರಿ ಕೊಡುವಂಥ ಕೆಲಸ ಮಾಡಿ, ಹೊಳ್ಳಿ ತಹಶೀಲ್ದಾರ್ ಹೊಳ್ಳಿ ತಹಶೀಲ್ದಾರ್ ಆಫೀಸ್ದಾಗ ಕೆಲಸ ಮಾಡುವಂಥವ್ರು ನೀವೇನಾರು ನೌಕರಿ ಮಾಡುವಂಥ ಕೆಲಸ ಮಾಡ್ರಿ ಅಂದ್ರೆ ನಿಮಗೂ ಮಂತ್ಲಿ ಬರ್ತೈತಿ ಕರ್ನಾಟಕದ ಮುಖ್ಯಮಂತ್ರಿ, ನೀನು ಅದ್ರಾಗ ಪಾಲ್ದಾರಿ ಅಂತೇಳಿ ಕೇಸಿಂದ ನಾವು ಘೋಷಣೆ ಮಾಡ್ಬೇಕಾಕೈತಿ. ರೈತರೆಲ್ಲರೂ ಕೂಡ ಎಚ್ಚರಿಕೆ ಕೊಡ್ತೀವಿ, ಸರ್ಕಾರಕ್ಕೆ ಮೊದಲು ಎಚ್ಚರಿಕೆ ಕೊಡ್ತೀವಿ. ಸರ್ಕಾರ ಭಾಳ ಎಚ್ಚರ ಆಗಿರ್ಬೇಕಿದ್ರಾಗ. ದಯವಿಟ್ಟು ಈ ಸಂದರ್ಭದೊಳಗೆ ಲೋಕಾಯುಕ್ತರಿಗೆ ಧನ್ಯವಾದ ಹೇಳ್ತೀನಿ ನಾನು. ಇವತ್ತು ರೈತರಿಗೆ ಬೆನ್ನೆಲುಬಾದಂಥ ಲೋಕಾಯುಕ್ತರು ಏನು ಕೆಲಸ ಮಾಡಿದಾರಲ್ಲ ಅವ್ರಿಗೆಲ್ಲ ಇಲಾಖೆಯವ್ರಿಗೆ ಕೈ ಮುಗಿದು ಕೇಳ್ಕೊತೀನು. ಇಂಥ ಇಂಥ ಅಧಿಕಾರಿಗಳನ್ನ ಮಟ್ಟ ಹಾಕ್ಬೇಕಾದ್ರೆ ಹಸಿರು ಟೇಬಲ್ ಹಾಕೊಂಡಂಥವ್ರೆಲ್ಲರೂ ಚಚ್ಚಿ ನೀವು ಲೋಕಾಯುಕ್ತರಾಗ್ಬೇಕಂತೇಳಿ ನಮ್ಮ ರೈತರಲ್ಲಿ ಮನವಿ ಮಾಡ್ಕೋತಾನೆ. ಯಾಕಂದ್ರೆ ನಾವು ಲಂಚ ಕೊಡೋದು ಬಿಡ್ಬೇಕು. ಯಾವ ಲಂಚ ಕೇಳ್ತಾನಲ್ಲ ಅಂಥ ಮಕ್ಕಳನ್ನ ಮನೆ ಮುಂದಿನ ಗಿಡ ಕಟ್ಟುವಂಥ ಕೆಲಸ ನಾವು ರೈತರು ಮಾಡ್ಬೇಕಂತೇಳಿ ನಾನು ಎರಡು ಮಾತು ಹೇಳ್ತೀನಿ ಸರ್.
ತಹಶೀಲ್ದಾರ್ ಆಫೀಸ್ದಾಗ ಪ್ರತಿಯೊಬ್ಬ ಅಧಿಕಾರಿಗೂ ಕಡಿವಾಣ ಅನ್ನುವಂಥದ್ದು ಒಂದು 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 ಎಳ್ಳಷ್ಟು ಇಲ್ಲ. ಯಾಕಂತಂದ್ರ ಅಲ್ಲಿ ಕೆಲಸ ಮಾಡಕ್ ಅಲ್ಲಿಯೂ ಕೆಲವೊಂದಿಷ್ಟು ಜನ ಅದಾರ, ರೈತರ ಪರವಾಗಿ ಒಂದು ಫೋನ್ ಹಚ್ಚಿದ್ರೆ ಕೆಲಸ ಮಾಡಿಕೊಡುವಂಥ ಅಧಿಕಾರಿಗಳು ಅದಾರ. ಆದ್ರ ಹೆಚ್ಚಾನ್ ಹೆಚ್ಚ ಒಟ್ಟ ಲಂಚದಾಗ ಮುಳುಗಿ ಬಿಟ್ಟಾರ. ಇವತ್ತು ಹೆಂಗಂದ್ರ ರೊಕ್ಕ ಕೈಯಾಗ ಕೊಟ್ಟು ಅದನ್ನ ಕೆಲಸ ಇಮಿಡಿಯೇಟ್ ಮಾಡಿಕೊಡುದು, ಇಲ್ಲಂದ್ರ ಆರು ತಿಂಗಳಾದ್ರೂ ಅದಕ್ಕೆ ಕಂಡೀಷನ್ ಇಲ್ಲ. ಒಂದು ಯಾವುದೋ ಒಂದು ಅಧಿಕಾರಿಗೆ ಅವ್ನು ರೈತ ಅರ್ಜಿ ಕೊಟ್ಟಾನಂದ್ರ ಇವತ್ತು ಆರು ತಿಂಗಳಾದ್ರೂ ಒಂದೊಂದು ವರ್ಷದ ಅರ್ಜಿಗಳು ಹಂಗದಾವ, ಪೆಂಡಿಂಗ್ ಅದಾವ. ಇವತ್ತು ಇದು ಒಂದ ಆಫೀಸ್ ಅತ್ತಲ್ಲ, ನಾವೆಲ್ಲ ಆಫೀಸ್ದಾಗೂ ನೋಡತ್ತಿದೀವು. ಇವ್ರಿಗೆ ಏನತಿ ರೊಕ್ಕ ಕೊಟ್ರೆ ಕೆಲಸ ಮಾಡೋದು, ಇರ್ದರ್ಕ ಮಾಡುವಂಗಿಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅದಕ್ಕೇನತಿ ಭಾಳಷ್ಟು ಮನನೊಂದ ಆ ರೈತ ಇವತ್ತ ಒಂದು ಹೆಸರು ಬದಲಾವಣೆ ಹದಿನೈದು ವರ್ಷದ ಅದನ್ನ ಹಕ್ಕು ಬದಲಾವಣೆ ಮಾಡಾಕ ಒಂದು ಲಕ್ಷ ರೂಪಾಯಿ ಲಂಚ ಬೇಡ್ತಾರಂದ್ರ ಎಷ್ಟು ಮಾನ ಮರ್ಯಾದೆ ಇಲ್ದವ್ರು ಇರ್ಬೇಕು ಯಾರು ಇವ್ರು ಅಧಿಕಾರಿಗಳು. ಇವತ್ತು ತಹಸೀಲ್ದಾರ್ ಸಾಹೇಬ್ರ ಏನ್ ಮಾಡ್ತಾರ, ಇಂಥವ್ರನ್ನೆಲ್ಲ ಇಟ್ಕೊಂಡ್ ಕೇರಿನ ಸುಲಿಗೆ ಮಾಡಕ್ ಇಟ್ಟಾರ ಇವ್ರನ್ನ. ಆಕ್ಷನ್ ಅನ್ನುವಂಥದ್ದು ಬೇಕೋ ಬೇಡ? ಒಬ್ಬ ತಾಲೂಕಾ ದಂಡಾಧಿಕಾರಿಗೆ ಹಾಕಿರಿಂದ ರೈತರಿಗೆ ಈ ರೀತಿ ಮೋಸ ಮಾಡ್ತಾರಂದ್ರ ನಾ ಈ ಹುದ್ದೆಕ್ಕ ಅಗೌರವ ತೋರ್ತೈತೆ ಅನ್ನೋ ಜ್ಞಾನರೇ ಬೇಕವ್ರಿಗೆ. ಅದಕ್ಕೇನತಿ ನಾಳಿನ ದಿನಮಾನದಾಗ ಇನ್ನು ಯಾರೂ ರೈತರ ಲಂಚ ತಾವು ಕೂಡ ಕೊಡಾಕ ಹೋಗ್ಬಾರ್ದು. ಯಾರ ಕೆಲಸ ಮಾಡಿದ್ರಕಂದ್ರ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರ ಜೋಡಿ ಸಂಪರ್ಕ ಮಾಡ್ತು ಬರ್ರಿ. ಯಾರೇ ಭ್ರಷ್ಟಾಚಾರ ಲಂಚ ಕೇಳಕತ್ರಂದ್ರ ಅದಕ್ಕೆ ಕಾನೂನು ವ್ಯವಸ್ಥೆ ಒಮ್ಮೆ ಏನೈತೆ ಅನ್ನೋ ತಾಲೂಕಾ ಅಧಿಕಾರಿ ಜೋಡಿ ನಾವು ಮೀಟಿಂಗ್ ಮಾಡ್ತೀವಿ. ಒಂದ್ ವರ್ಷ ಮಾಡಕ್ ಕೊಟ್ರೆ ಎಷ್ಟು ದಿವಸದಾಗ ನೀವು ವರ್ಷ ಮಾಡಿ ಕೊಡ್ತೀರಿ, ಒಂದ್ ಹಕ್ಕು ಬದಲಾವಣೆ ಮಾಡಕ್ ಎಷ್ಟು ದಿವಸದಾಗ ಮಾಡಿ ಕೊಡ್ತೀರಿ, ಒಂದ್ ಸರ್ವೆ ಆಫೀಸ್ದಾಗ ಕಾಗದ ಸರಿ ಮಾಡಿ ಕೊಡಕ್ ಎಷ್ಟು ದಿನದಾಗ, ಆರಾರು ತಿಂಗಳಾದ್ರೂ ಸಹಿತ ಅರ್ಜಿ ಕೊಟ್ರ ಅವು ಅಲ್ಲೇ ಅವ್ರು ಬಾಕ್ಸ್ದಾಗ ಇಟ್ಕೊಂಡ್ ಕೂತ್ ಬಿಡುದು. ಯಾವಾಗ ರೈತ ಬಂದ್ ಕಿರಿ ನನ್ನ ಕಾಗದ ಏನಾಗೈತಿ ನೋಡ್ರಿ ಅಂತ ಅಂದಾಗ ಆಗ ಅದನ್ನ ಹುಡುಕ್ಯಾಡುದು. ಅವ ಬಂದ ರೊಕ್ಕ ಕೊಡುತಕ ಅದನ್ನ ಏನತ್ಲೆ ಪೈಲ್ ಹಂಗ ಅಂದ್ರೆ ಇದಕ್ಕೆ ವ್ಯವಸ್ಥೆ ಯಾವ ರೀತಿ ಒಯ್ಬೇಕನ್ನುವಂಥದ್ದು ಸಹಿತ ರೈತ ಒಟ್ಟು ಏನ್ ಮಾಡ್ರ ರೊಕ್ಕ ಕೊಟ್ರನ ಕೆಲಸ ಆಕತಿ, ಇರ್ದ್ರಕ್ಕ ಆಗೋದಿಲ್ಲ. ಹಿಂಗಾಗಿ ಬಹಳಷ್ಟು ಮಂದಿ ರೈತರ ರೈತ ಸಂಘದವ್ರನ್ನ ಹಿಡ್ಕೊಂಡ್ರ ಅವ್ರ ಕೆಲಸನ ಮಾಡೋದಿಲ್ಲಪ್ಪ, ಹಂಗ ಮಾಡೋದಕ್ಕೈತೆ ಅಂತೇಳಿ ಅಂದ್ಕಿನ ಅನಿವಾರ್ಯವಾಗಿ ಲಂಚ ಕೊಡ್ಬೇಕು. ಆ ಪರಿಸ್ಥಿತಿ ನಿರ್ಮಾಣ ಇವತ್ತು ಅಧಿಕಾರಿಗಳು ಮಾಡತ್ತಾರು. ಅದಕ್ಕೆ ಏನತಿ ಲೋಕಾಯುಕ್ತರು ಇವತ್ತು ಏನ್ ಬಂದ್ ಹಿಡ್ದಾರಿ, ಇದು ಎಲ್ಲ ಬಹಳಷ್ಟು ಮಂದಿ ಅದ್ರ ಹಿಂದೆ ಶಾಮಿಲ್ದಾರ. ನೀವು ಬೇಕಾರ ಅವ್ರ ಕಾಲ್ ರೆಕಾರ್ಡ್ ತೆಗೆದ್ ನೋಡ್ರಿ ಅಂದ್ರ ಎಷ್ಟು ಮಂದಿ ಇದಕ್ಕ ಆ ಸಂದೇಶದಾಗ ಚರ್ಚೆ ಮಾಡ್ಯಾರ ಅನ್ನೋದು ನಿಮ್ಗೆಲ್ಲ ಗುರ್ತಕತಿ. ಯಾಕಂದ್ರ ಒಂದ್ ಲಕ್ಷ ರೂಪಾಯಿ ಲಂಚ ತಿನ್ಬೇಕಾರ ಒಬ್ಬ ಅಧಿಕಾರಿ ಎಂದೂ ಧೈರ್ಯ ಮಾಡಂಗಿಲ್ಲ. ಅದಕ್ಕೇನತಿ ಇದನ್ನ ಸರಿಯಾಗಿ ಎನ್ಕ್ವೈರಿ ಮಾಡ್ಕಿರಿಂದ ಅವ್ರಿಗೆಲ್ಲರಿಗೂ ತಕ್ಕ ಶಿಕ್ಷೆ ಆಗ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ.
ಇವಾಗ ರೀ ಪ್ರತಿಯೊಂದು ಇವಾಗ ಪ್ರತಿಯೊಂದು ಇಲಾಖೆದಾಗ ಸಕಾಲ ಅಂತಂದು ಹೇಳಿ ಅದ್ರೊಳಗೆ ಅಡಿ ಒಳಗೆ ಅವರೆಲ್ಲ ಬೋರ್ಡ್ ಹಾಕಿರ್ತಾರ ಅವ್ರು. ಈ ಕೆಲಸ ಏನಪ್ಪ ಅಂದ್ರೆ ಇಷ್ಟು ದಿನದಾಗ ಆಗ್ತತಿ, ನೀವು ಈ ದಿನದಲ್ಲಿ ಮಾಡಿ ಕೊಡ್ಲಿಕ್ಕಂದ್ರೆ ಅವ್ರ ಮೇಲಿನ ಅಧಿಕಾರಿಗಳಿಗೆ ನೀವು ಏನು ಮಾಡ್ಬೇಕಾಗಿತ್ತು, ಕಂಪ್ಲೇಂಟ್ ಮಾಡ್ಬೇಕಾಗಿತ್ತು. ಇವತ್ತಿನ ಒಂದು ಇದನ್ನ ನೋಡಿದ್ರೆ ಅವ್ರ ಮೇಲಾಧಿಕಾರಿ ಆಗಿರ್ತಕ್ಕಂಥ ತಹಸೀಲ್ದಾರ್ ಅವ್ರ ಗಮನಕ್ಕೆ ತಂದಾರೋ ಇಲ್ಲೋ ಅನ್ನೋದು ಇದನ್ನ ಬೇಕಲ್ರಿ.
ನೋಡ್ರಿ, ಇವತ್ತ ನಿಮ್ಗೆ ಹೇಳೇನ್ರಿ, ಅರ್ಜಿ ಅಂದ್ರೆ ಏನ, ತಹಸೀಲ್ದಾರ್ ಗಮನಕ್ಕೆ ತರೋದೇನು ಅವಶ್ಯಕತೆ ಐತಿ? ಇಷ್ಟು ದಿವಸದಾಗ ಕೆಲಸ ಆಗ್ಬೇಕಂದ್ರ ಆಗ್ಬೇಕಲ್ಲೋ, ರೊಕ್ಕ ಕೊಟ್ರನ ಕೆಲಸ ಅಲ್ರಿ. ಇವತ್ತು ಅವರ ರಿಸೀವ್ಡ್ ಕಾಪಿ ಕೊಡ್ತಾರ, ಇದಕ್ಕೊಂದು ಮಿತಿ ಇರ್ತತಿ. ಆ ಟೈಮಿಂಗ್ದಾಗ ಅವ್ರ ಕೆಲಸ ಮಾಡಿ ಅವ್ರ ಸಹಿ ಮಾಡಿ ಕೆರಿಂದ ಎಲ್ಲಾರು ಕೊಡೋದು ಅವ್ರ ಕರ್ತವ್ಯ. ಇವತ್ತಿಗೆ ಅವ್ರು ನಿಮಗೆ ಹೇಳೇನ ಲಂಚ ಕೊಡೋತಕ ಆ ಕಾಗದ ಪೆಂಡಿಂಗ್ ಇಡ್ತಾರಂದ್ರ ಇವತ್ತು ಅದಕ್ಕೆ ಮಿತಿ ಎಲ್ಲಿ ಐತಿ ಹೇಳ್ರಿ ಹಂಗಾರ?
ಸರ್
ಅವ್ರು ಎಲ್ಲಿ ಬರ್ದಿಟ್ಟಾರೋ ಅದನ್ನ ಇಷ್ಟು ಮಿ ಇಷ್ಟು ದಿವಸದಾಗ ಅಂದ್ರೆ ಇದು ಸರಿ ಮಾಡಿ ಕೊಡ್ತೀವಿ ಅನ್ನುವಂಥದ್ದು ಯಾವುದೂ ಇಲ್ಲ. ಅದಕ್ಕೆ ರೊಕ್ಕ ಕೊಟ್ರೆ ಅಟ್ಟೆ ಸರಿ ಇರದ್ರಕ್ಕ ಅದಕ್ಕೆ ಮಿತಿನೂ ಇಲ್ಲ, ಏನೂ ಇಲ್ಲ. ಅದ.
ಸರ ಸಕಾಲ ಅಂದ್ರೆ ಏನಾಗೈತೆ ಹೇಳೇನ್ರಿ? ರೊಕ್ಕ ಕೊಟ್ರ ಸಕಾಲ, ರೊಕ್ಕ ಕೊಡದ್ರ ಬಕಾಲ
ಅದು ಇದ್ದಿಲ್ಲ ಅಂದ್ರೆ ಅದೇ ಅಲ್ಲಿ ಇರಂಗ ಇಲ್ಲ, ಕೇಸ ಇರಂಗಿಲ್ಲತ್ರಿ.
ಬಿಕಾಲ, ಎಲ್ಲಿ ಕೇಸ ಇರಂಗಿಲ್ರಿ.
ಹಾಂ,
ಇನ್ನೊಂದ್ ಏನಾಕೈತಿ ಏಕಪ್ಪ ಸರ್, ಏನಾಕೈತಿ ಹೇಳೇನ್ರಿ? ಇವತ್ತು ಸಕಾಲ ಬಿಕಾಲ ಕಾನೂನನ್ನ ಸ್ಟ್ರಿಕ್ ಇಲ್ರಿ ಇಲ್ಲಿ. ಎಲ್ಲಾ ಇಲಾಖೆಯಾಗ ಒಂದೇ ಇಲಾಖೆ ಆಗಲ್ರಿ. ಯಾರ್ಯಾರು ಲಂಚ ತಗೋತಾರಲ್ಲ,
ಅವ್ರಿಗೆ ಎಷ್ಟರೋ ಏನು ಎಲ್ಲ ಅಧಿಕಾರಿಗಳನ್ನ.
ಏ ಎಲ್ಲ ಎಲ್ಲಾ ಅಧಿಕಾರಿಗಳಲ್ಲ, ಯಾರ್ಯಾರು ಲಂಚ ತಗೋತಾರಲ್ಲ, ಯಾರ್ಯಾರು ಕಳ್ಳತನ ಮಾಡ್ತಾರಲ್ಲ, ಯಾರ್ಯಾರು ರೈತ ರೈತರ ಕಿಶೆದ ಏನ್ ರೊಕ್ಕ ಮುಖಾಮುಖಿ ಸಾಲಿ ಕಲ್ತು ವಿದ್ಯಾವಂತರಾಗಿ ಒಂದು ಪರಮಾತ್ಮ ಕೊಟ್ಟಂತ ನೌಕರಿಗೆ ದ್ರೋಹಬೆಗದ ಏನ್ ಭಿಕ್ಷಾ ಬಿಡುವಂತ ಕೇಳ್ತಾರಲ್ಲ, ಅಂತ ಲಪಂಗ್ ಸುಳ್ಳಿ ಮಕ್ಕಳ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಅಂತ ಲಪಂಗ್ರಿ ಯಾರು ಪ್ರಮಾಣಿಕರದಾರಲ್ಲ ಅವ್ರಿಗೆ ಧನ್ಯವಾದ ಹೇಳ್ತೀವಿ, ಅವ್ರನ್ನ ಸ್ವಾಗತವನ್ನು ಮಾಡ್ತೀವಿ. ಲಂಚ ತಿಂದಂಥವ್ರು ಅವರು ಮನುಷ್ಯತ್ವ ಇಲ್ಲದ ಅವ್ರ ಅಧಿಕಾರಿಗಳು. ಲಂಚ ಯಾರು ಬೇಡ್ತಾರಲ್ಲ ಪ್ರತಿಯೊಬ್ರು, ಮತ್ತೆ ಯಾವ ಇಲಾಖೆ ಪ್ರತಿ ಇಲಾಖೆ ಲಂಚ ಯಾರು ಬೇಡ್ತಾರಲ್ಲ ಅವರೆಲ್ಲ ಮೂರು ಬಿಟ್ಟವರು, ಎಲ್ಲರೂ ಕಿಸೆ ಹೊಡಕರು, ಅವರೆಲ್ಲರೂ ಕಳ್ಳರು.
ಕರೆ.
ಅದಕ್ಕೆ ಇದಕ್ಕೆ ಇಷ್ಟಪಟ್ಟಂಗೆ ಹೇಳ್ತೇನೆ, ಒಂದು ಉದ್ದೇಶ ಹೇಳ್ತೇನೆ ರೀ. ಅಧಿಕಾರಿಗಳ ಮೇಲೆ ಸಮೇತ ಅಟ್ಟಾಗಂಗಿಲ್ಲ. ಇದಕ್ಕೆ ಎರಡು ಕ್ಷೇತ್ರ ಎಮ್ ಎಲ್ ಎಗಳು ಬರ್ತಾರೆ, ಕುರ್ಚಿ ಮತ್ತು ಕ್ಷೇತ್ರ ಮತ್ತು ರಾಯಬಾಗ್ ಮತ್ತು ಕ್ಷೇತ್ರ. ಅವರು ಎಮ್ ಎಲ್ ಎಗಳು ಆರಿಸಿ ಕಳಿಸಿದ ಅದಕ್ಕೆ ಜನರ ಹಿತರಕ್ಷಣೆ ಕಾಪಾಡಲಿ ಅಂತೇಳಿ. ಈ ಅಧಿಕಾರಿಗಳು ಸಂಪರ್ಕದಾಗ ಹೋಗ್ಬಾರ್ದು, ಅವಕ್ಕೆ ಮಾಹಿತಿ ಇರಂಗಿಲ್ಲ. ಸಾಲಿ ಕಲಿದವ್ರು ಬರ್ತಾರೋ, ಕಲ್ತವ್ರೊಬ್ರು ಇರ್ತಾರೋ, ಹೋಗ್ಬಾರ್ದು ಇವ್ರು ಇಂಥ ಕಿಸೆ ಹಿಡ್ಕ್ರು ಇಂಥ ಇಂಥವ್ರ ಅಧಿಕಾರಿಗಳು ಕರೆದು ಮೀಟಿಂಗ್ ಮಾಡಿ ಸ್ಟ್ರೀಕ್ ಇಟ್ಕೊಂಡ ಇವ್ರನ್ನ ಆಳಾಕೆ ಅದಕ್ಕೆ ಕೊಡಪ್ಪ. ಇಲ್ಲಿ ಬೆಂಗಳೂರಾಗ ಮೀಟಿಂಗ್ ಮಾಡಕಟ್ಟಲ್ಲ, ಇಲ್ಲಿ ತಮ್ಮ ಮೀಟಿಂಗ್ ಅಧಿಕಾರಿಗಳನ್ನ ಕರೆದು ಸ್ಟ್ರಿಕ್ ಮಾಡಿ ತಾಲೂಕಾ ಆಫಿ ಆಫೀಸರ್ ಆತು, ಪಿ ಎಸ್ ಐಗಳಾತು, ಒಂದು ಕೇಸ್ ಕೊಡಕ್ಕೆ ಹೋದಕೋಣ ಅವನ ಸಹಿತ ನಾವು P S I P S ಐತೆ ನಾವು, ಸಿ ಪಿ ಐತೆ ನಾವು, ತಹಸೀಲ್ದಾರ್ ನಾವು, ಕೃಷಿ ಅಧಿಕಾರಿ ನಾವು, ತೋಟಗಾರಿಕೆ ತನವ್ರ, ಅರಣ್ಯ ಅಧಿಕಾರಿ ತನವ್ರ. ಮೊನ್ನೆ ನಿಮ್ಗೆ ಅದು ಗಮನಕ್ಕೆ ಐತಿ, ಅರೆ ಅರಣ್ಯ ಅಧಿಕಾರಿ ಒಟ್ಟ ಅನ್ಯಾಯ ಮಾಡಂತೇಳಿ. ಆದರೂ ಇದನ್ನ ಕ ಇದನ್ನೆಲ್ಲ ಗಮನ ಇಟ್ಟು ಕೆಲಸ ಮಾಡುವಂಥದ್ದು ಯಾರ್ದು? ಎರಡು ಎಮ್ ಎಲ್ ಎಗಳು, ದುರ್ಯೋಧನ ಐಹೊಳೆ, ತಮ್ಮ ಮಹೇಶ್ ತಮ್ಮಣ್ಣವರು. ಇದನ್ನ ನೀವು ಇಮಿಡಿಯೇಟ್ಲಿ ಕರೆದು ಇದು ನಿಮಗೆ ಗಮನಕ್ಕೆ ಬರತ್ತೆ. ಹೊತ್ತ ರೋಡ್ ನೀವು ಕಳಿಸಿದ್ರಿ, ಎಲ್ಲ ಮೀಡಿಯಾದವ್ರು ಕಳಿಸ್ತೀರಿ, ಕರೆಸಿ ಚರ್ಚೆ ಮಾಡಿಕೊಂಡು ಅವ್ರಿಗೆ ಸ್ಟ್ರಿಕ್ ಮಾಡಿ ಕೆಲಸ ಮಾಡಕತ್ತಿರೋದು ನಿಮಗೂ ಪುಣ್ಯ ಬರ್ತೈತಿ. ನಾವು ಹೋರಾಟ ಮಾಡೋದು, ಕುಂಡುದು, ಹೋಗುದು, ಮನೆಗೆ ನಿಮ್ಮದು ನೀವ ಮಾಡೋದು ಅದೇನು ಆಗುದಿಲ್ಲ. ದಯವಿಟ್ಟು ಇನ್ನೊಮ್ಮೆ ಹೋಟ್ ಕೇಳಕ್ಕೆ ಬಂದ್ರಂದ್ರ ಈಗ ಅಂದ್ರಲ್ಲ ಅಧ್ಯಕ್ಷರೇ, ಕಾಲಾನು ಅಧಿಕಾರಿ ಆಟ ಬರಂಗಿಲ್ಲ ಅಂತೇಳಿ ಇವ್ರ ಪ್ರತಿನಿಧಿಗಳು ಬರ್ತಾವ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಲ್ಲಿ ಇನ್ನೊಂದ್ರ ಇವಾಗ ಕೆಲಸ ನಮ್ಮದು ಬೇಗನೆ ಆಗ್ಲಿ ಅಂತಂದೇಳಿ ರೊಕ್ಕ ಕೊಡೋರ್ನು ಇವಾಗ ತಗೊಂಡವ್ರು ಅಷ್ಟ ಅಪರಾಧಿ ಆದ್ರ ಕೊಡೋರ್ನು ಅಷ್ಟೇ ಅಪರಾಧಿ. ಹಾಗಾದ್ರೆ ಇವ್ರು ಏನು ಮಾಡಿದ್ರಂದ್ರೆ ಹಂಗೆ ಕೊಡಾಕ ಬಂದಿರ್ಬೋದು ಅಂತ ನಮ್ಗೆ ಶಂಕೆ.
ಸಕಾಲದಾಗ ನೀವು ಹೇಳಿರಲ್ಲ, ಇದೀಗ ಅಲ್ಲಿ ಬೋರ್ಡ್ನ ಹಾಕಿದಂಗೆ ಕೆಲಸ ಅವ್ಯಾಕ ರೈತರ ಕೊಡ್ತಾನ್ರಿ? ಅವಾಗ ಹೇಳ್ತಾರ ಸರ್ವರ್ ಬಿಜಿ ಐತಿ ಹೇಳ್ತಾರ. ಅವಾಗ ಸರ್ವರ್ ಬಿಜಿ ಐತಿ, ಅದೈತಿ, ಇದೈತಿ, ಸಾಹೇಬ್ ಸೂಟಿ ಮ್ಯಾಗದಾನು, ರಜದ ಮ್ಯಾಗದಾನು, ಮೀಟಿಂಗ್ ಯಾವ ಅಂತ ಹೇಳ್ತಾರ. ಅವಾಗೇನ್ ರೈತ ಏನ್ ಮಾಡ್ಬೇಕು? ಅವ್ನು ಗಡಬಡಿಸಿ ಮಾರ ಮಾಡ್ತಾನೋ, ತುಳ ಮಾಡ್ತಾನೋ.
ಏನ್ ಸಕಾಲ ಅನ್ನೋದು
ಸಕಾಲ ಅನ್ನೋದು ಬೋರ್ಡಿಗೆ ಬೋರ್ಡಿಗೆ ಗುಳದಾಳ ಅಂತ ಅರ್ಥ ಅದು. ಗುಳದಾಳ ಐತಿ ನಾ ಕಟ್ಟ ಸರಿ ಅಲ್ಲ. ನೀವು ಬೋರ್ಡ್ ಹಾಕ್ತಿರಲ್ಲ, ಆ ಕೆಲಸ ಪ್ರಕಾರ ಆಗತ್ತಿಲ್ಲ.
ಅಂದ್ರೆ
ನಾವಂತೂ ನಿರಂತರ ಪ್ರತಿಭಟನೆ ಮಾಡ್ತೀವಿ, ನಿಮ್ಮನ್ನಂತೂ ಒಟ್ಟ ಬಿಡಂಗಿಲ್ಲ. ಎರಡೂ ಕ್ಷೇತ್ರ ಎಮ್ ಎಲ್ ಎಗಳತ್ತು, ತಾಲೂಕು ದಂಡಾಧಿಕಾರಿ ಆತು, ನಿಮಗೆ ಯಾಕಂದ್ರೆ ಇನ್ನೂವರೆಗೆ ತಡ್ಕೊಂಡು ಕೂತೀವಿ, ಇನ್ನೂವರೆಗೆ ಎಷ್ಟು ತಡ್ಕೊಂಡಿಪ್ಪ ಆ ಥರ ಲಿಮಿಟ್ ಮೀರಿ ತಡ್ಕೊಂಡು ಕೂತೀವಿ. ಎಷ್ಟೋ ಹೆಣ್ಮಕ್ಳು ಕೊಳ ಗುಳದಾಳ ಒತ್ತೆ ಇಟ್ಟು ನಿಮ್ಗೆ ತಂತು ಲಂಚ ಕೊಟ್ಟವ್ರು ದಾರ ಕಾಲಾಣ ಬೆಳ್ಳಿನೂ ಇಟ್ಟಾರು ಹೆಣ್ಮಕ್ಳ. ಎಷ್ಟೋ ನಿಮ್ಗೆ ಲಂಚ ಕೊಟ್ರೆ ನಿಮ್ಗೆ ಸಾಕಾಗಿಲ್ಲ. ಇನ್ನು ನಮ್ಮ ಅಧ್ಯಕ್ಷರನ್ನ ಕಾಲಾನು ಅವ್ರ ಅಂದಿಲ್ಲ, ನಾ ಅದು ಹೇಳ್ತಾನೆ ಮೆಟ್ಟ ಬರ್ತಾವ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮತ್ತೊಂದ್ರಿ, ಈ ವ್ಯವಸ್ಥೆ ಒಂದು ಸ್ವಲ್ಪ ಚೇಂಜ್ ಚೇಂಜ್ ಮಾಡ್ಬೇಕು. ಯಾಕಂದ್ರೆ ರೀ, ಇವ್ರು ಮತ್ತೆ ಸಸ್ಪೆಂಡ್ ಆಗ್ತಾರ, ಮತ್ತೆ ಆರು ತಿಂಗಳು ಮತ್ತೆ ಡ್ಯೂಟಿ ಮ್ಯಾಗ ಅದ ಬರ್ತಾರೆ, ಮತ್ತೆ ಅದೇ ಕೆಲಸ.
ಆಯ್ತು, ಎರಡು ಎರಡು ಮಂದಿ ಶಾಸಕರ ಸಂಬಂಧ ಬರ್ತದ.
ಇದಕ್ಕೊಂದು ಯಾವ್ದ್ರ ಒಂದು ಪರಿಹಾರ ಬೇಕಾಗಿತ್ರಿ. ಹೆಂಗ್ ಪರಿಹಾರ?
ಈಗ ಈಗ ಏನ್ ಈಗ ಏನಾಗ್ಬೇಕಂತಂದ್ರ ಸಡನ್ಲಿ ಇಲ್ಲಿ ಇಮಿಡಿಯೇಟ್ಲಿ ಯಾರು ಏಜೆಂಟ್ ಇರಬಾರ್ದು.
ಹಾಂ,
ಇಲ್ಲಿ ಆಗಲಿ, ಪೊಲೀಸ್ ಸ್ಟೇಷನ್ ಆಗಲಿ, ಮತ್ತು ಬೇರೆ ಬೇರೆ ಅಂತ ಬೇಕಾದಂತ ಇಲಾಖೆ ಇರ್ಲಿ, ಯಾವ ಸ್ಟೇಷನ್ದಾಗೂ ಏಜೆಂಟು ಇರಬಾರ್ದು. ಇನ್ ಮೇಲೆ ಯಾವ ಯಾವ ಆಫೀಸ್ನಾಗ ಏಜೆಂಟ್ ಇರ್ತಾರಲ್ಲ, ಆ ಆಫೀಸ್ ಮುಂದೆ ನಿರಂತರ ಹೋರಾಟ ಮಾಡೋದಕ್ಕತಿ. ತಾಲೂಕಾ ದಂಡ ಅಧಿಕಾರಿಗಳಿಗೆ ಎತ್ತರ, ಎಲ್ಲಾ ಇಲಾಖೆಗಳಿಗೆ ಎತ್ತರ. ನಾಳೆ ಒಬ್ಬರ ಏಜೆಂಟ್ರು ಸಿಕ್ಕರು ಅವ್ರನ್ನ ಬಿಡಂಗಿಲ್ಲ. ಈಗ ಎಷ್ಟು ಮಂದಿ ಮ್ಯಾಲ ಕೇಸ್ ಆಗಿರ್ಲಿ ಎಲ್ಲಾರು ಅರೆಸ್ಟ್ ಆಗ್ಬೇಕು. ಹೊಳ್ಳಿ ಅವ್ರನ್ನ ಬಿಡಬಾರ್ದು. ಬಿಟ್ರ ನೌಕರಿ ಕೊಡಬಾರ್ದು. ಬಿಟ್ರಪ್ಪ ಅಂತಂದ್ರ ನಿರಂತರ ತಹಸೀಲ್ದಾರ್ ಆಫೀಸ್ ಮುಂದ.
ಅಂದ್ರೆ ಹೆಂಗೈತ್ರಿ, ಬ ಏನು ಲಂಚ ಪಡಿತಾರಲ್ರಿ, ಅವ್ರಿಗೆ ಭಯನೇ ಆಗಿತ್ರಿ. ಮತ್ತೆ ಆರು ತಿ ಆರು ತಿಂಗಳು ಬರ್ತಾರ್ರಿ, ಆರು ತಿಂಗಳು ಬಿಟ್ಟು ಮತ್ತೆ ಅವ್ನು ಮತ್ತೆ ನೌಕರಿ ಜಾಯ್ನ್ ಆಗ್ತಾರೆ.
ಭಯನೇ ಇಲ್ಲ.
ಇದಕ್ಕೊಂದು ಏನು ಶಾಶ್ವತ ಪರಿಹಾರ?
ಸರ್? ಅದಕ್ಕೆ ನಾವೇನು ಹೇಳ್ತೀವಿ, ಕರ್ನಾಟಕದ ಮುಖ್ಯಮಂತ್ರಿಗೆ ಏನು ಹೇಳ್ತೀವಿ, ಮನವಿ ಏನು ಮಾಡ್ಕೊಂಡಿವಿ ಅಂದ್ರೆ, ಇದೇ ಫಸ್ಟ್ ಹೇಳೇನು ಸರ್ ಅದನ್ನ, ಯಾವ ಲಂಚ ತಿನ್ನೋತ್ನ ಸಿಕ್ಕಪ್ಪ ಅಂದ್ರೆ ಅವ್ನು ನೌಕರಿ ಕೊಡಬಾರ್ದು, ಹೊಳ್ಳಿ ಅವ್ನು ಹೋಗ್ಬೇಕು.
ಹಾಂ, ಹೌದು
ಏನು ಪಗಾರ ಡಿಸ್ಮಿಸ್ ಆಗಬೇಕು, ಪಗಾರ ಏನು ಕೊಟ್ಟಿರ್ತಾರಲ್ಲ ಇನ್ಕಮ್ ಮಟ ಹೊಳ್ಳಿ ಅದನ್ನ ವಸೂಲಿ ಮಾಡುವಂಥ ಕಾನೂನು ತರ್ಬೇಕು ಸರ್.
ಹೊರಗೆ
ನಮ್ಮಲ್ಲಿ ಮೊದಲು ನಮ್ಮ ರಾಜ್ಯದಾಗ ಆ ಕಾನೂನು ಬರ್ಬೇಕು ಸರ್. ಯಾ ಯಾಕೆ ಹೇಳ್ತೀವಿ ಅಂದ್ರೆ ಕರ್ನಾಟಕದ ಮುಖ್ಯಮಂತ್ರಿ ಭಾಳ ನಾ ದೇವರಾಜ್ ಅರಸಂದ ಮೀರ್ಸೇನೆ ಅಂತ ಹೇಳ್ತಾನಲ್ಲ, ಇಂಥ ಕಾನೂನು ತೊಗೊಂಬರ್ರಿ ಕರ್ನಾಟಕದ ಮುಖ್ಯಮಂತ್ರಿ.
ಹೌದು ರೀ.
ನಿಮ್ಮದು ಬಂದೈತಿ,
ಈ ಥರ ಆದ್ರೆ ರೀ ಯಾರು ಭ್ರಷ್ಟಾಚಾರ ಮಾಡಕ್ಕೆ ಮುಂದೆ ಬರೋದಿಲ್ಲ ರೀ.
ಯಾರೂ ಬರಕ್ ಸಾಧ್ಯನೇ ಇಲ್ರಿ, ಎಲ್ಲ ಭ್ರಷ್ಟ ಮುಕ್ತ ಆಕೈತಿ.
ಹಾಂ,
ಇದು ಏನಾಕೈತ್ರಿ, ಈ ಕಾನೂನು ಜರಕರ ಕರ್ನಾಟಕ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ತರದ್ರಕ ಅವರು ಭ್ರಷ್ಟರೊಳಗೆ ಪಾಲುದಾರಿಗಳು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಇವ್ರು ಏನು ತೊಗೊಂಡಿರ್ತಾರಲ್ಲ, ಹತ್ತು ರೂಪಾಯಿ ತೊಗೊಂಡ್ರಂದ್ರ ಅವ್ರಿಗೂ ಐದು ರೂಪಾಯಿ ಐತಿ, ಅವರು ಲಂಚ ಕೊರ್ರದಾರ ಅಂತೇಳಿ ನಾವು ಈ ಸರ್ಕಾರ ಮೇಲೆ ಆರೋಪ ಮಾಡ್ತೀವಿ
ಈಗಾಗಲೇ ಅಬಕಾರಿ ಇಲಾಖೆಯ ಲಂಚದ ಸುದ್ದಿ ಪ್ರಸಾರ ಆಗತ್ತೆ.
ಸರ್. ಅಬಕಾರಿ ಇಲಾಖೆ ಅವ್ರದ್ದು ಏನು
ಏ ಅಬಕಾರಿ ಅನ್ಕ ಮುಗಿಸಿಟ್ಟೈತ್ರಿ.
ಸರ್.
ಯಾಕಂದ್ರ ರೀ ಇವತ್ತು ಅಬಕಾರಿ ಅವ್ರ ಅವ್ರ ನಾಲಾಯಕ್ರಿ ಎಲ್ಲಿ ತಕ ಅಂದ್ರ ರೀ ಪಟ್ಟಿ ಅಂಗಡಿ ಹಿಡ್ಕೊಂಡು ಮಂತ್ಲಿ ಚಾಲು ಮಾಡ್ಕೊಂಡಾರ ಅವ್ರು.
ಸರ ಮೊನ್ನೆ ಒಂದು ಘಟಪ್ರಭಾದಾಗ ಒಂದು ಸುದ್ದಿ ಮಾಡಿದ್ವಿ, ನೋಡಿದಿರ್ಬೇಕು ನೀವು.
ಪೊಲೀಸರು ಹೇಳ್ತಾರೆ
ಅಬಕಾರಿ D C C P I ಸಾಹೇಬ್ರಿಗೆ ಹೇಳಿವಿ, ನಿಮಗೇನಾರ ಮಂತ್ಲಿ ಬೇಕಾತಂದ್ರ
ಪಟ್ಟಿ ಹಾಕಿ
ಪೊಲೀಸ್ ಇಲಾಖೆ ಇರ್ಬೋದು, ಅಬಕಾರಿ ಇಲಾಖೆ ಇರ್ಬೋದು, ಪಟ್ಟಿ ಅಂಗಡಿ ಒಳಗ ಕಿರಾಣಿ ಅಂಗಡಿ ಒಳಗ ಏನಾರ ತೆಪ್ಪಗಾಟ ಸರೆ ಮಾರಕಚ್ಚಿ ಅವ್ರ ತಕ್ಕ ತಿಂಗಳ ಮಂತ್ಲಿ ತಗೊಳ್ಳೋದು ನೀವೇನ್ರ ನಮಗ್ ಕಣಪರ ಮಾತಂದ್ರ ಪಟ್ಟಿ ಹಾಕಿ ನಿಮ್ಮ ಹೆಂಡ್ರ ಮಕ್ಕಳಿಗೆ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ವಿ. ಅದೇ ನನ್ನ ಮನೇಲಿ ಇನ್ನು ಮ್ಯಾಲ ಇಲ್ಲಿ ಎಲ್ಲಾರ ಧಾರವಾಡ ಈ ರಾಯಬಾಗದಾಗ ಪಟ್ಟಿ ಅಂಗಡಿ ಒಳಗ ಕಿರಾಣಿ ಅಂಗಡಿ ಒಳಗ ಸರೆ ಮಾರೋದು ನಮ್ಮ ಕಣ್ಣಿಗೆ ಬಿದ್ರ ಬೆಳಗಾವಿ ಬಸ್ ಸ್ಟ್ಯಾಂಡ್ದಾಗ ಬೀರ್ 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 ಅಂತೇಳಿ ಓಟಿ ಓಟಿ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮಾರುವಂತ ಕೆಲಸ ಮಾಡತ್ತಿ.
ಅವ್ರನ್ನ ಮತ್ತ
ಅವಾಗ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗೆ ಶೋಭೆ ಬರ್ತೈತೆ ನೋಡ್ಬೇಕಂತೇಳಿ ನಾವು ವಿಚಾರದಾಗ ಇಟ್ಕೊಂಡು ಕೂತೀವಿ.
ಈಗಾಗಲೇ ಸಣ್ಣ ಹುಡುಗರಿಗೆ ಸೆರೆ ಕೊಡಾಕತ್ತಾರ, ಮಾರ್ಸಿದಾರು. ಮನ್ ಸಣ್ಣ ಹುಡುಗರು ದಾರು ಕುಡಿದು ಮನ್ ವಿಡಿಯೋದ ವೈರಲ್ ಆಗಿದೆ.
ಇಲ್ಲೇ ರಾಯಬಾಗದಾಗ ಇಲ್ಲೇ ಬಾರ್ನಾಗ
ವಯಸ್ಸಿನ ವಯಸ್ಸಿನ ಇತಿಮಿತಿ ಇಲ್ಲ.
ಅದ್ ಅದಕ್ಕೆ ಸರ
ಅವಾಗ ಡಿಸಿನ
ಟೈಮಿಂಗ್ ಇಲ್ಲ.
ಸರ ಸರ ಅದಕ್ಕೂ ಏನು ಸಣ್ಣ ಮಕ್ಕಳಿಗೆ ಕೊಡತ್ತಾರಲ್ಲ, ಈ ತಾಲೂಕಾ ಆಡಳಿತ ಹೊಣೆ, ಈ ಕರ್ನಾಟಕದ ಮುಖ್ಯಮಂತ್ರಿ ಹೊಣೆ, ಅಬಕಾರಿ ಮಂತ್ರಿ ತಿಮ್ಮಾಪುರ್ ಹೊಣೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಒಂದು.
ಮತ್ತೊಂದ್ರಿ, ಈ ಡ್ರಿಂಕ್ಸ್ ಲೈಸೆನ್ಸ್ ಕೊಡವ್ರಿ ಇವ್ರ.
ಹಾನ್
ಮತ್ತ ಡ್ರಿಂಕ್ಸ್ ಮಾಡಿ ಗಾಡಿ ಓಡಿಸ್ರ ಕೇಸ್ ಹಾಕವ್ರು ಇವ್ರ.
ಸರ್ ಒಂದೊಂದು.
ನೋಡ್ರಿ, ಆ ವಿಚಾರ ಆ ವಿಚಾರಕ್ಕೆ ಹೋದ್ರ ನಮಗಿನ ಸ್ವತಂತ್ರ ಇಲ್ಲ. ಅವ್ರ ಏನ್ ಮಾಡ್ತಿರ್ತಾರಲ್ಲ ಆ ನಡೆದಂತ ದಾರಿ ಐತಿ ಸರ್ಕಾರದ. ಸ್ವತಂತ್ರ ಬಂದಿದ್ರ ಸರಿ ಬಂದಕತ್ತು, ಗಾಂಧಿ ಅವ್ರ ಕಂಡಂತ ಕನಸು ಗ್ರಾಮ ಸ್ವರಾಜ್ಯ ಆಕತ್ತು, ಎಲ್ಲರೂ ಸರೇದ್ ಮುಕ್ತ, ತಂಬಾಕ್ ಮುಕ್ತ, ಗುಟ್ಕಾ ಮುಕ್ತ ನಮ್ಮ ರಾಜ್ಯ ಇರ್ತೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಇವತ್ತಿನ ದಿವಸದಲ್ಲಿ.
ಏನಿಲ್ಲ ಸರ, ಈಗೇನು ಸರಾಯಿ ಅಂತ ಹೇಳಿದ್ರಲ್ಲ ಹುಡುಗರಿಗೆ ಮಾರ್ತಾರೆ. ಇಲ್ಲಿ ನಾವು ಎಲ್ಲ ಸಾಕಷ್ಟು ತಾಲೂಕಾ ದಂಡಾಧಿಕಾರಿ ಇನ್ನು ಮುಖ್ಯ ಸೇವಕರು, ರೈತರಿಗೆ ಕೆಲಸ ಮಾಡು, ಸಾಮಾನ್ಯ ಜನರಿಗೆ ಕೆಲಸ ಮಾಡೋಕ್ಕಾಗಿ ಒಬ್ಬನ್ನ ನೇಮ್ಸ್ಯಾರ. ಇವರು ಅಷ್ಟೆಲ್ಲ ಸುದ್ದಿ ಆದ್ರೂ ಒಂದು ಹೇಳಿಕಿಲ್ಲ. ಯಾಕಂದ್ರೆ ಇವತ್ತು ನಮ್ಮ ಪೊಲೀಸ್ ಇಲಾಖೆ ಆಯ್ತು, ಅಬಕಾರಿ ಇಲಾಖೆ ಅಬಕಾರಿ ಇಲಾಖೆ ಎಲ್ಲಿ ಬೇಕಲ್ಲಿ ಇಟ್ಟು ಮಾರತ್ತ ಅವ್ರು ಕೊಡ್ತಾರೆ ಪರ್ಮಿಷನ್. ಅದನ್ನ ಸೆರೆ ಕೊಡೋದು ನಮ್ಮ ರೈತರಾತು, ಕಾರ್ಯಕರ್ತರಾತು, ಯಾವುದೇ ಜನ ಹೋಗಿ ಸೆರೆ ಕೊಡೋದಕ್ಕೆ ಯಾರು ಬೆಳಿಗ್ಗೆ ಐದು ಗಂಟೆಗೆ, ನಾಲ್ಕು ಗಂಟೆ, ಮೂರು ಗಂಟೆ ಕುಡಿತಾವ, ಕುಡಿದು ರೋಡ್ ಮೇಲೆ ಹೋಗ್ತಾರ, ಪೊಲೀಸರು ಇರ್ತಾರೆ. ಸರಾಯಿ ಮಾರೋರು ಅಬಕಾರಿ ಇಲಾಖೆ, ಸರಾಯಿ ಸರಾಯಿ ಕುಡ್ಸೋರು ಅಬಕಾರಿ ಇಲಾಖೆ, ಪೊಲೀಸರು ಅದನ್ನ ಹಿಡಿಯವ್ರ, ಅವರು ದಂಡ ಹಾಕವ್ರು, ಇವರು ದಂಡ ಹಾಕವ್ರು. ಸಾಮಾನ್ಯ ಇವತ್ತು ಹದಿನೈದು ವರ್ಷದ ಹುಡುಗರು ಸೆರೆ ಕುಡಿಸ್ತಾರೆ. ಈ ಬಾರ್ ಅಂಗಡಿ ಎಷ್ಟು ಗಂಟೆಗೆ ಚಾಲೂ ಮಾಡ್ಬೇಕನ್ನೋದು ಗೊತ್ತಿಲ್ಲ ಅಬಕಾರಿ ಇಲಾಖೆಯವ್ರಿಗೆ, ಪೊಲೀಸ್ ಇಲಾಖೆಯವರು. ಯಾಕಂದ್ರ ಅವ್ರಿಗೂ ಮಂತ್ಲಿ ಬರ್ತೈತೆ ಅಂತ ಅನಿಸ್ತೈತಿ ನಮ್ಗೆ. ಕರೆಕ್ಟ್ ಟೈಮ್ಗೆ ಅವ್ರನ್ನ ಬಂದ್ ಮಾಡಿಸ್ಬೇಕಲ್ಲ. ಬಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಟಾ ಸ್ಟಾರ್ಟ್ ಮಾಡ್ಬೇಕು, ಯಾವ ಟೈಮನ್ನು ಗೊತ್ತಾಗಲ್ಲ ಸರ್.
ಸರ ಸರ ಇನ್ ಮೇಲೆ ಏನ್ ಮಾಡತ್ ಹೇಳೇನ್ರಿ?
ಈಗ ಈಗ ಎಲ್ಲಾರು ಕೂಡಿ ಶಾಮೀಲಾಗಿ ಶೋಷಣೆ ಮಾಡುವಂತ ವ್ಯವಸ್ಥೆ ನಡ್ದೈತಿ ಈಗ ಸರ್ಕಾರ
ಕರ್ನಾಟಕ ರಾಜ್ಯ ರೈತ ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯ ರೈತ ಸಂಘ ನಾವು ಮೀಟಿಂಗ್ ತಗೊಂಡು ಒಂದು ಚರ್ಚೆ ಮಾಡತ್ತೀವಿ. ತೆಪ್ಪಗಾಟಾಯಿ ಬೆಳಗಿನ ನಾಲ್ಕು ಗಂಟೆಗೆ ಯಾವ ಬಾರ್ ತೆಗೆದಿರ್ತೈತಿಲ್ಲ ಆ ಬಾರ್ ಕರ್ನಾಟಕ ರಾಜ್ಯ ರೈತ ಸಂಘ ಕೀಲಿ ಹಾಕುವಂತ ಕೆಲಸ ಮಾಡ್ಬೇಕು. ಹಗಲಿ ಎರಡು ಗಂಟೆದಿಂದ ಎಂಟು ಗಂಟೆಗೆ ಬಂದಾಗ ಲೈಸೆನ್ಸ್ ಇದ್ದ ಬಾರ್ಗಳು ಅಬಕಾರಿ ಮಂತ್ರಿಗಳಿಗೆ ಮನವಿ ಮಾಡ್ಕೋತೀವಿ, ಮನವಿ ಕೊಡ್ತೀವಿ. ಈ ಕೆಲಸ ಜರಕರ ಮಾಡ್ದರ್ಕ ದಯವಿಟ್ಟು ಅಬಕಾರಿ ಮಂತ್ರಿ, ಕರ್ನಾಟಕದ ಮುಖ್ಯಮಂತ್ರಿ,
ಅಧಿಕಾರಿ.
ಏನು ಏನು ಇಪ್ಪತ್ತು ಇಪ್ಪತ್ತೈದು ವಯಸ್ಸು ಹೆಣ್ಣು ಮಕ್ಕಳು ಇದಿವೇ ರಗಾತಾರಲ್ಲ, ನೀವು ಸರಿಯಾಗಿ ಕೊಡುತ್ರಿ ಅಂದ್ರೆ ಹರಿಯಾಗೆದ್ದು ಕುಡಿದು ಇಪ್ಪತ್ತೆರಡು ವಯಸ್ಸು ಹುಡುಗರು ಕಿಡ್ನಿ ರೇವರ್ ಹೋಗಿಕೇಸಿಂದ ಕುಕ್ಮಾಳಿಸುವಂಥ ಕೆಲಸ ಮಾಡತ್ತಿರಲ್ಲ ನಮ್ಮ ಹೆಣ್ಣು ಮಕ್ಕಳು, ಆ ಪಾಪ ನಿಮಗೂ ತರ್ತೈತಿ. ದಯವಿಟ್ಟು ಹರೇ ಹರಿಯಾಗೆದ್ದು ಕೂಡ ಸರಿಯಾಗಿ ಕುಡಿಬಾರ್ದಂದ್ರೆ ನೀವು ನಿಮ್ಮಲ್ಲಿ ನಿಮ್ಮ ತಾಕತ್ ಗೊತ್ತಾಕೈತಿ. ಎರಡು ಗಂಟೆಗೆ ಸರಿಯಾದ ಅಂಗಡಿ ಚಾಲೂ ಮಾಡುವಂಥ ಕೆಲಸ ಮಾಡ್ರಿ. ಎರಡು ಗಂಟೆದಿಂದ ಎಂಟು ಗಂಟೆಗೆ ಬಂದ್ ಮಾಡ್ರಿ. ಯಾರು ಯಾ ಯಾ ಯಂಗ್ಸ್ಟಾರ್ ಹುಡುಗರು ಕುಡಿತಾರೋ, ಯಾಕೆ ಕಿಡ್ನಿ ಹೊಕ್ಕಾವು, ಯಾಕೆ ರೇವರ್ ಹೊಕ್ಕಾವು, ಅಂತ ಹೆಂಗೆ ಹುಡುಗರು ಯಾಕೆ ಸಾಯ್ತಾರೋ, ಇದೇನು ಮಾಡಾತಿರಲ್ಲ ನೀವು. ದಯವಿಟ್ಟು ಯಾರ್ಯಾರ ಆ ಅಬಕಾರಿ ಇಲಾಖೆಯವರು ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಏನ್ರ ಅಲ್ಲಿ ಏನ್ರ ಮಂತ್ಲಿ ತಗೊಳ್ಳೋಂಥ ಕೆಲಸ ಮಾಡಿದ್ರಂದ್ರೆ ಹಳ್ಳಿ ಒಳಗೆ ಆ ಏನು ಆ ಹೆಣ್ಣು ಮಕ್ಕಳ ಪಾಪ ಎಲ್ಲ ನಿಮ್ಗೆ ಹತ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ರೀ ಕೆಲವೊಂದ್ ಕಡೆ ಕೆಲವೊಂದ್ ಕಡೆ ಏನ್ ಮಾಡ್ತಾರ, ರಾತ್ರಿ ಬಾರಕ್ ಹೋಗಿ ಒಂದ್ ಗಂಟೆಗೆ ಹೋಗಿ ರೈತರ ಬಾಗ್ಲ ಬಿಡಿತಾರ.
ಈಗ ವಯೋಮಿತಿನೂ ಒಂದ್ ಮೂವತ್ತೈದರಿಂದ ನಲ್ವತ್ತು ಹಿಡಿದಿಟ್ಟಾರ. ಇಲ್ಲ, ರೈತರ ಬಾಗ್ಲ ಬಡಿತಾರ, ಕುಡಿತಾರಲ್ಲ ಮತ್ತ
ಅಂತ ಅಂತವ್ರಿಗೆ ಏನ್ ಹೇಳ್ತೀರಿ? ಕೆಲವೊಬ್ರು
ಸರ್ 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 ಕೆಲವೊಬ್ಬರು ರೈತರು ಸರ್, ಇವತ್ತೊಂದು ವಿಚಾರ ಹೇಳ್ತೀನಿ ನಾನು ನಿಮ್ಗೆ.
ಚಟಾನ ಕಲ್ತಿರ್ತಾರಂದ್ರ ಮತ್ತ.
ಇವತ್ತು ಹೆಂಗಾಗೈತಪ್ಪ ಅಂದ್ರೆ ಸರೇ ಸರೇ ಕುಡಿದ್ರು ಒಂದು ಮನಿದೇವ್ರು ಅಂತ ತಿಳ್ಕೊಂಡಾರ. ಅದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಏನು ಮಾಡೈತಿ, ದೂರ ಇಡಾಕ್ ನೋಡಾಯ್ತು. ಒಬ್ಬಾಕಿ ಒಬ್ಬರಿಗೆ ಗಂಡಗರ ಹೆಂಡತಿಗರ ಎಚ್ ಐ ವಿ ಇರ್ತೈತಿ, ಎಚ್ ಐ ವಿ ರೋಗ ಇರ್ತೈತಿಲ್ಲ. ಆ ರೋಗ ಇದ್ದಾಗ ಗಂಡನ ಗಂಡಗಿತ್ತಪ್ಪ ಅಂದ್ರೆ ಹೆಂಡತಿ ಹೋದಳಂದ್ರೆ ಆಕಿಗೂ ರೋಗ ಬರ್ತೈತಿ ಅನ್ನುವಂಥ ವಿಚಾರ ಇರ್ತೈತಿ. ಅವ್ರನ್ನ ದೂರ ಇಡಾಕ್ ನೋಡ್ತಿರ್ತಾರಲ್ಲ, ಅದೇ ಥರನೇ ಈ ಸರೇ ದೂರ ಇಡಬೇಕಾಗಿದೆ.
ಟೈಮ್ ಸರಿಯಾಗಿ ಕೊಟ್ರ
ಅದೇ ಹೊಲಸು ರೋಗ ಇದು, ಒಂದು ಎಚ್ ಐ ರೋಗ ಇದ್ದಂಗೆ ಇದು ಸರಿ.
ಸರ್, ಬರೋ ಜೂನ್ದಾಗ ತಂಬಾಕು ಬ್ಯಾನ್ ಮಾಡೋದು ಅಂತೇಳಿ ಮೋದಿ ಅವರು ಚರ್ಚೆ ಮಾಡತ್ತಾರ.
ಹಾಂ ಸರ್.
ಅದಕ್ಕೇನು ಹೇಳ್ತಾರೆ?
ಏ ಮಾಡಿದ್ರೆ ಭಾಳ ಚಲೋ ರೀ, ತಂಬಾಕು ಬ್ಯಾನ್ ಮಾಡಿದ್ರೆ.
ಸರ್ ನೋಡ್ರಿ, ರೈತ ಬೆಳೆದಂಥದ್ದು. ನಾವು ರೈತರು ಹೋರಿಗಳಿಗೆ ಹಾಕಾಗಿ ಒಂದು ಕಬ್ಬಿನ ಗಡ್ಡ್ಯಾಗ ಒಂದು ಗಾಜಿ ಗಿಡ ಸಿಕ್ಕ್ರ ಕುರ್ಸೇದ ಮ್ಯಾಗ ಕುಣಿ ಕುರ್ಸೇರ್ ಮ್ಯಾಗ ಕುಣಿಸಿ ಮೆರವಣಿಗೆ ಮಾಡ್ತಾರ. ಹಾಂ, ರೈತರು ಬೆಳೆದು ತಂಬಾಕ ಅಂಗಡಿ ಒಳಗೆ ಮಾರಿದ್ರೆ ಕ್ಯಾನ್ಸರ್ ಆಕೈತಿ ಅಂತ ಬ್ಯಾನ್ ಮಾಡತ್ತಾರೆ.
ಕೊಟ್ಕ
ನಾವು ಈ ದೇಶಕ್ಕೆ ಮಾರಾಯ, ದೇಶದ ಪ್ರಧಾನಮಂತ್ರಿಗಳೇ, ನಾವು ಕಬ್ಬಿನ ಫ್ಯಾಕ್ಟ್ರಿಗೆ ಎದಕ್ಕೆ ಕಳಿಸಿದ್ದು? ಸಕ್ಕರೆ ಆಗಲಿ ದೇಶಕ್ಕೆ ಸಿಹಿ ಹಚ್ಚಲಿತ್ ಮಾಡಿದಿಲ್ಲ. ಆ ಸ ಆ ಫ್ಯಾಕ್ಟ್ರಿ ಒಳಗ ಸರೇ ಮಾಡುವಂತ ಕೆಲಸ ಮಾಡಿದಿರಲ್ಲ ಗಂಡ ಮಗ, ನೀನು ತಾಕತ್ತಿದ್ರ ಆ ಫ್ಯಾಕ್ಟ್ರಿ ಅವ್ರ ಮ್ಯಾಗೆಲ್ಲ ಕೇಸ್ ಮಾಡುವ ಒಂದು ಕಾನೂನು ತೊಂಬಪ್ಪ. ನಿಮ್ ನಮ್ಮ ದೇಶದ ಪ್ರಧಾನಮಂತ್ರಿಗೆ ನಾನು ಕ ನಮಸ್ಕಾರ ಹೇಳ್ತೇನೆ.
ಇದು ಮಾತಾಡ್ತಾರೆ.